ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿಕ್ಕಪೇಟೆಗೆ ಹೋಗೋಣ ಅಂತ ಬೆಳಿಗ್ಗೆನೆ ಮೆಟ್ರೋಗೆ ಹೋದೆ. ಮೆಟ್ರೋ ಫುಲ್ಲು ಖಾಲಿ ಖಾಲಿ ಇತ್ತು. ಮೆಟ್ರೋಯಿಂದ ಅವೆನ್ಯೂ ರೋಡಿಗೆ ಕನೆಕ್ಟ್ ಆಗೋ ರೋಡಂತೂ ಸಿಕ್ಕಾಬಟ್ಟೆನೇ ಕೆಸರು ತುಂಬೋಗಿತ್ತು. ರಾತ್ರಿ ಬೇರೆ ಮಳೆ ಬಂದಿತ್ತಲ್ವ, ಈ ಗೂಡ್ಸ್ ಗಾಡಿಗಳು ಮತ್ತೆಲ್ಲ ಬೇರೆ ಬೇರೆ ವೆಹಿಕಲ್ಸ್ಗಳೆಲ್ಲ ಅಲ್ಲೇ ಓಡಾಡೋದ್ರಿಂದ, ಈ ಹಣ್ಣಿನ ಮಾರ್ಕೆಟು, ಹೂವಿನ ಮಾರ್ಕೆಟು ಎಲ್ಲ ಅಲ್ಲೇ ಹಿಂದೆ ಇರೋದ್ರಿಂದ ಫುಲ್ಲು ಗಬ್ಬೆದ್ದೋಗಿತ್ತು. ಬಟ್ ಏನು ಅವೆನ್ಯೂ ರೋಡಿಗೆ ನಾವು ಕನೆಕ್ಟ್ ಆಗ್ತೀವಿ, ಆ ರೋಡ್ ಸ್ವಲ್ಪ ಕ್ಲೀನಾಗಿತ್ತು. ಏನು ಅಂತ ಗಲೀಜೆಲ್ಲ ಏನೂ ಇರಲಿಲ್ಲ ಅಲ್ಲಿ. ಬೆಳಗ್ಗೆನೇ ಹೋಗಿದ್ರಿಂದ ಆವಾಗಿನ ಶಾಪ್ಸ್ ಎಲ್ಲ ಓಪನ್ ಆಗ್ತಾಯಿತ್ತು. ಅಂತ ಏನು ಕ್ರೌಡ್ ಇರಲಿಲ್ಲ. ಇದು ಚಿಕ್ಕಪೇಟೆ ಮೇಯ್ನ್ ರೋಡ್ ಇದು. ಯಾವ ದಲ್ಲಾಳಿಗಳ ಕಾಟನೂ ಇರಲಿಲ್ಲ. ಆರಾಮಾಗಿ ಪೀಸ್ಫುಲ್ಲಾಗಿ ರೋಡಲ್ಲಿ ನಡ್ಕೊಂಡು ಹೋಗ್ಬೋದಿತ್ತು. ಹಾಗೆ ನಾನು ಮುಂದೆ ಹೋಗ್ತಾ ಸುದರ್ಶನ್ಸಿಗೆ ಹೋದೆ ನಾನು. ಸುದರ್ಶನ್ ಆ್ಯಕ್ಚುಲಿ ಕಲೆಕ್ಷನ್ಸ್ಗಳು ಓಕೆ ಓಕೆನೇ ಇತ್ತು ಈ ಸತಿ, ಅಂತ ಏನು ಚೆನ್ನಾಗಿ ಅನ್ನಿಸ್ಲಿಲ್ಲ. ಇವನ್ ನಾವು 7-8 ತೌಸಂಡಿಂದ ನೋಡಿದ್ರೂ ಓಕೆ ಓಕೆನೇ ಇತ್ತು ಕಲೆಕ್ಷನ್ಸ್ಗಳು. ಅಂತ ಏನು ನನಗೇನು ವಾವ್ ಅನ್ನೋ ಫೀಲಿಂಗ್ ಯಾವುದೂ ಇರಲಿಲ್ಲ. ಎರಡು ಮೂರು ಫ್ಲೋರ್ ಹೋಗಿ ಚೆಕ್ ಮಾಡ್ಕೊಂಡು ಬಂದೆ. ಆದರೂ ನಂಗೆ ಇಷ್ಟ ಆಗುವಂಥ ಸ್ಯಾರಿ ಏನು ಸಿಗಲಿಲ್ಲ. ಮತ್ತು ಹಾಗೆ ಮುಂದೆ ಹೋದರೆ ಇನ್ನೊಂದು ಸುದರ್ಶನ್ ಸಿಲ್ಕ್ಸ್ ಇದೆ, ಅಲ್ಲೂ ಕೂಡ ಚೆಕ್ ಮಾಡಿದೆ. ಅದು ಕೂಡ ಸೇಮ್ ಕಲೆಕ್ಷನ್ಸೇ ಇತ್ತು. ಅಂತ ಏನು ಹೊಸ ಕಲೆಕ್ಷನ್ಸ್ಗಳು ಯಾವುದು ಏನು ಅನ್ನಿಸ್ಲಿಲ್ಲ. ಹಾಗೆ ನಾನು ಮುಂದೆ ಸುದರ್ಶನ್ ಯಾಕೋ ಅಷ್ಟಿಷ್ಟ ಆಗ್ತಲೇ ಹಾಗೆ ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದೆ. ಇನ್ನೊಂದು ಅಂಗಡಿನಲ್ಲಿ ಕಲೆಕ್ಷನ್ಸ್ಗಳು ಚೆನ್ನಾಗಿತ್ತು. ಯಾವುದೇ ಥರ ಏನೂ ಗಡಿಬಿಡಿ ಮಾಡ್ದಲೇ ಪೀಸ್ಫುಲ್ಲಾಗಿ ತೋರಿಸಿದ್ರು. ಹಸು ಅಂತೂ ಲಿಟ್ರಲಿ ಒಳಗಡೆನೆ ಬಂದ್ಬಿಟ್ಟು ಹಾಸಿಗೆ ಮೇಲೆ ಕೂತ್ಕೊಂಡ್ಬಿಟ್ಟಿತ್ತು. ಎಷ್ಟೊತ್ತಾದರೂ ಅದು ಎದ್ದು ಹೋಗಲೇ ಇಲ್ಲ. ಕೊನೆಗೆ ನಾನು ಅಲ್ಲೇ ಸ್ಯಾರಿ ತೊಗೊಂಡು ಒಂದು ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು. ಈ ಥರ ಡಿಸೈನ್ಸ್ ಇದ್ದು ಇವಾಗ ಟ್ರೆಂಡಿ ಇರೋದ್ರಿಂದ ಸೊ ಈ ಥರ ತೊಗೊಂಡೆ. ಈ ಶಾಪ್ಸಲ್ಲಿ ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ರನ್ನಿಂಗ್ ಮೆಟೀರಿಯಲ್ಗಳು, ಲೆಹಂಗಾ, ಗಾಗ್ರಾ ಎಲ್ಲ ಸ್ಟಿಚ್ ಮಾಡ್ಸೋಕ್ಕೆ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಆಚೆ ಬರೋಷ್ಟೊತ್ತಿಗೆ ರೋಡ್ ಅಂತೂ ಫುಲ್ ಕ್ರೌಡ್ ಅಂದರೆ ಕ್ರೌಡ್ ಆಗೋಗ್ಬಿಟ್ಟಿತ್ತು. ಹಾಗೆ ಆರ್ಟಿಫಿಷಿಯಲ್ ಫ್ಲವರ್ಸ್ ತೊಗೊಳ್ಲಿಕ್ಕೆ ಅಂತ ಶಾಪಿಗೆ ಹೋಗಿದ್ದೆ. ಫ್ಲವರ್ ಕಲೆಕ್ಷನ್ಸ್ಗಳಂತೂ ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು. ಬಟ್ ಪ್ರೈಸು ಕೂಡ ಕೆಲವೊಂದು ಶಾಪ್ಸ್ಗಳಲ್ಲಿ ಜಾಸ್ತಿನೇ ಹೇಳ್ತಾಯಿದ್ರು. ಹಾಗಾಗಿ ಎರಡು ಮೂರು ಶಾಪ್ಸ್ ಎಲ್ಲ ನಾನು ಸರ್ಚ್ ಮಾಡಿಬಿಟ್ಟು ಆಮೇಲೆ ನಾನು ಫ್ಲವರ್ ತೊಗೊಂಡೆ. ಅಲ್ಲಿಂದ ಫ್ರೆಶ್ ಫ್ಲವರ್ಸ್ ಮಾರ್ಕೆಟಿಗೆ ಬಂದೆ. ಇಲ್ಲೂ ಕೂಡ ಅಷ್ಟೇ ತುಂಬ ಕ್ರೌಡ್ ಇತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಕ್ರೌಡ್ ಇತ್ತು. ಬೇರೆ ಮಾರ್ಕೆಟ್ ಅಷ್ಟು ಕ್ರೌಡ್ ಇರಲಿಲ್ಲ. ಬಟ್ ಫ್ಲವರ್ಸ್ ರೇಟ್ಗಳೆಲ್ಲ ಈ ಸತಿ ನಾರ್ಮಲಾಗೇ ಇತ್ತು. ಅಂತ ಏನು ಹೈ ಅನ್ನಿಸ್ಲಿಲ್ಲ ನನಗೇನು. ಫ್ರೂಟ್ಸು, ಫ್ಲವರ್ಸು ಎಲ್ಲ ಕಲೆಕ್ಷನ್ಸು ಮತ್ತು ಫ್ರೆಶ್ ಆಗಿತ್ತು ಫ್ಲವರ್ಸ್ಗಳೆಲ್ಲದೂ. ಅಲ್ಲಿಂದ ಬೇಗ ಬೇಗ ಮುಗಿಸ್ಕೊಂಡು ಮೆಟ್ರೋ ಸ್ಟೇಷನಿಗೆ ಬಂದೆ. Because already ನನ್ನ ಮಗನ ಸ್ಕೂಲಿಂದ ಪಿಕ್ ಮಾಡಲಿಕ್ಕೆ ಟೈಮ್ ಆಗೋಗ್ಬಿಟ್ಟಿತ್ತು. ಬೇಗನೆ ಮೆಟ್ರೋನೂ ಬಂತು, ಎಲ್ಲೂ ವೆಯ್ಟ್ ಮಾಡಲಿಕ್ಕೇನು ಆಗಲಿಲ್ಲ. ಮಾರ್ಕೆಟ್ನಲ್ಲಿ ನಾನು ಇವುಗಳ್ನ ತೊಗೊಂಬಂದೆ. ಸುಗಂಧರಾಜ ಕೆಜಿಗೆ ಬರೀ 160 ರೂಪಾಯಿ ಇತ್ತು. ತುಂಬಾ ಫ್ರೆಶ್ ಆಗಿತ್ತು. ಇದೊಂದು ಸ್ವಲ್ಪ ತೊಗೊಂಡೆ ನಾನು.
ಮಲ್ಲಿಗೆ ಹೂವು ಕೆಜಿಗೆ ಬರೀ 400 ರೂಪಾಯಿ ಹೇಳಿದ್ರು. ಯೂಶ್ವಲಿ ಒಂದೊಂದು ಮೊಳಕೆನೇ 100, 150 ಹಾಗೆಲ್ಲ ಹೇಳ್ತಾರೆ. ಈ ಕಾಲು ಕೆಜಿಗೆ ಬರೀ 100 ರುಪೀಸಿಗೆ ಕೊಟ್ಟರು. ಇದು ಕೂಡ ತುಂಬಾ ಫ್ರೆಶ್ ಆಗಿತ್ತು. ಖುಷಿ ಆಯಿತು, ಇಷ್ಟು ಕಮ್ಮಿಗೆ ಹೂವು ಸಿಕ್ತಲ್ಲ ಅಂತ ಹೇಳಿ ಕೂಡ. ಸೇವಂತಿಗೆ ಕೂಡ ಬರೀ 160 ರೂಪಾಯಿ ಕೆಜಿ ಹೇಳಿದ್ರು. ಯೂಶ್ವಲಿ ಮನೆ ಹತ್ರ ಕಾಲು ಕೆಜಿಗೇನೆ 80 ರೂಪಾಯಿ, 100 ರೂಪಾಯಿ ತೊಗೊಳ್ತಾರೆ. ಇವತ್ತು ತುಂಬಾ ಚೆನ್ನಾಗಿತ್ತು. 1 ಕೆಜಿ ಬರೀ 160 ಹೇಳಿದ್ರು. ಆ್ಯಂಡ್ ಈ ತಾವರೆ ಹೂವು ಕೂಡ ಜೋಡಿಗೆ 50 ರೂಪಾಯಿ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ರೋಸು ಕೂಡ, ಇದು ಕೂಡ ಬರೀ 160 ರೂಪಾಯಿನೇ ಹೇಳಿದ್ರು. ಅದೇ ಅಂದ್ಕೊಳ್ತೀನಿ, ಅಲ್ಲಿಂದ ತೊಗೊಂಬಂದು ಇಲ್ಲಿ ಎಷ್ಟು ರೇಟ್ ಇರುತ್ತೆ ಈ ಹಬ್ಬ ಸೀಸನಲ್ಲಿ ಅಂತೇಳಿ. ಬಟ್ ಚೆನ್ನಾಗಿತ್ತು ಫ್ರೂಟ್ಸ್ ಎಲ್ಲ. ಆ್ಯಂಡ್ ಪೈನಾಪಲ್ ಕೂಡ ಎರಡು ಹಣ್ಣಿಗೆ 50 ರೂಪಾಯಿ ಹೇಳಿದ್ರು. ಆ್ಯಂಡ್ ಆ್ಯಪಲ್ಲು, ದಾಳಿಂಬೆ ಮತ್ತು ಪೇರ್ ಕೂಡ ರೇಟ್ ಕೂಡ ರೀಸನಬಲ್ ಆಗೇ ಇತ್ತು. ಎಲ್ಲದು 100 ರುಪೀಸ್, 120 ರುಪೀಸ್ ಹೀಗೆ ಇತ್ತು ಅಂತ ಏನು ಕಾಸ್ಟ್ಲಿ ಅನ್ನಿಸ್ಲಿಲ್ಲ ನನಗೆ, ರೀಸನಬಲ್ ಇತ್ತು. ಮತ್ತು ಹಾಗೆ ಈ ಸತಿ ಡೆಕೋರೇಷನ್ ಮಾಡಲಿಕ್ಕೆ ಅಂತೇಳಿ ಈ ಥರ ಒಂದು ಫ್ಲವರ್ಸ್ನ ತೊಗೊಂಡೆ. ಇಷ್ಟ ಆಗಿತ್ತು. ಆ್ಯಕ್ಚುಲಿ ತುಂಬ ದಿನದಿಂದ ಇಷ್ಟ ಆಯಿತು, ತೊಗೋಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಮನೆ ಹತ್ರ ಕೇಳಿದೆ, ರೇಟ್ ಜಾಸ್ತಿ ಇತ್ತು. ಇದು ಲೆಂತ್ ಮೇಲೆ ಡಿಪೆಂಡ್ ಮಾಡ್ತಾರೆ. ಇದನ್ನು ಫ್ಲವರ್ಸ್ ವಾಶ್ ಮಾಡ್ಬೋದು, ಆದರೆ ಇದೇನು ಲೋಟಸಿನ ಬಡ್ಡಿದೆ, ಅದನ್ನು ವಾಶ್ ಮಾಡಲಿಕ್ಕೆ ಆಗೋದಿಲ್ಲ. ಇದು ನಾನು ಸ್ವಲ್ಪ ಲೆಂತ್ ಇರುವಂಥದ್ದು ಎರಡು ತೊಗೊಂಡೆ ನಾನು. ಇದು ಸೈಡಿಗೆ ಹಾಕಲಿಕ್ಕೆ ತೋಮಾಲೆ ಥರ ಚೆನ್ನಾಗಿ ಅನಿಸುತ್ತೆ ನೋಡಿ. ಈ ಥರ ಡಿಸೈನ್ ಬರುತ್ತೆ. ಚಿಕ್ಕ ಚಿಕ್ಕದು ಬಂದು 10 ಬರುತ್ತೆ ಒಂದು ಬಂಚಲ್ಲಿ, ಅಂಥದ್ದು ತೊಗೊಂಡೆ ನಾನು ಒಂದು ಬಂಚು. ಇದಾದಮೇಲೆ ಬಳೆಗಳನ್ನ ತೊಗೊಂಡೆ. ಇದು ನೋಡಿ, ಬಳೆಗಳು ಗಾಜಿನ ಬಳೆಗೆ ವೆಲ್ವೆಟಿಂದ ಇದು ಮಾಡಿರ್ತಾರೆ. ರೆಗ್ಯುಲರಾಗಿ ನಾರ್ಮಲಾಗಿ ಹಸಿರು ಬಳೆ, ಕೆಂಪು ಬಳೆನೇ ತುಂಬ ಕೊಡ್ತಾ ಇತ್ತಂದರೆ ಅವರು ಕೂಡ ಎಷ್ಟಂತ ಇದು ಮಾಡ್ತಾರೆ. ಇದಾದರೆ ಡ್ರೆಸ್ ಮ್ಯಾಚಿಂಗಿಗೆ ಹಾಕ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಬಂದೆ. ನಂಗೆ ಗೊತ್ತಿರಂಗೆ ಇದು ಒಂದೊಂದು ಡಜನಿಗೆ ಶಾಪಲ್ಲಿ ಈಸಿಲಿ 100ರಿಂದ 150 ರೂಪಾಯಿ ಇದೆ ಡಜನು. ನನಗೆ ಬರೀ 25 ರೂಪಾಯಿ ಡಜನ್ ಬಿತ್ತು ಅಷ್ಟೇ. ಯೂಶ್ವಲಿ ಮನೆ ಹತ್ರ ನಾರ್ಮಲ್ ಹಸಿರು ಬಳೆ, ಕೆಂಪು ಬಳೆನೇ ನಿಮಗೆ 40ರಿಂದ 50 ರೂಪಾಯಿ ಹೇಳ್ತಾರೆ ಡಜನಿಗೆ. ಇದು ನಿಮಗೆ ಅದಕ್ಕಿಂತ ಇನ್ನೂ ವರ್ತ್ ಅನ್ನಿಸ್ತು. ಹಾಗೆ ಅದ್ರ ಜೊತೆಗೆ ನಾನು ದೇವರಿಗೆ ಬ್ಲೌಸ್ ಪೀಸ್ ಇಡಬೇಕಲ್ಲ, ಅದಕ್ಕೆ ನಾನು ಈ ಬ್ಲೌಸ್ ಪೀಸ್ನ ತೊಗೊಂಡು ಬಂದೆ. ಈಗ ಇದು ಟ್ರೆಂಡಿ ಡಿಸೈನ್ ಇರೋದ್ರಿಂದ ಸೊ ಎಲ್ಲ ಸ್ಯಾರಿಗಳ ಜೊತೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ಲಿಕ್ಕೆ ಚೆನ್ನಾಗಿರುತ್ತೆ. ಇದು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಸ್ಟಿಚ್ ಮಾಡಿಸಿದ್ರೆ. ಹೈ ನೆಕ್ ಇಟ್ಸ್ಕೊಂಡು ಸ್ಟಿಚ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಇದನ್ನು 1 ಮೀಟ್ರ್ ತೊಗೊಂಡು ಬಂದೆ ನಾನು. ಇವತ್ತು ಚಿಕ್ಕಪೇಟೆಯಿಂದ ತೊಗೊಬಂದಿದ್ದು ಇಷ್ಟೇ ಸಾಮಾನು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಹಬ್ಬಕ್ಕೆ ಹೇಗೆ ರೆಡಿ ಮಾಡ್ತೀನಿ ಅಂತ ಹೇಳಿ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ. Thank you.